Hello friends, good evening. Welcome to SmileTalk Paramedical channel. Friends, ನಾಳೆ ನಡೆಯುವಂಥ ಒಂದು ಆ, ಸೀಟು ಹಂಚಿಕೆ ಒಂದು ಕಾರ್ಯಾಗಾರ, ಮಂಥನ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಕೆ ಇ ವತಿಯಿಂದ. ಸೊ ಅದಕ್ಕೆ ಸಂಬಂಧಿಸಿದಂತೆ ನೀವು ನನಗೆ ಕಾಮೆಂಟ್ಗಳನ್ನು ಕೇಳಿದ್ರಿ, ನಾವು ಕಂಪಲ್ಸರಿ ಹೋಗಬೇಕಾ, ಏನಾದರೂ ಮಾಡಿಬಿಡ್ತಾರಾ ಸೀಟಲ್ಲಿ, ಮತ್ತು ನಾಳೆ ಅಲಾಟ್ಮೆಂಟ್ ಮಾಡ್ಬೇಕಾದ್ರೆ ತೊಂದರೆ ಆಗುತ್ತಾ ಅಂಥೇಳಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ವಿದ್ಯಾರ್ಥಿಯು ಟ್ವಿಟರ್ ಹ್ಯಾಂಡಲ್ನಲ್ಲಿ ಒಂದು ಮಾಹಿತಿಯನ್ನು ಕೇಳಿದರು. ಸೊ ಅದಕ್ಕೆ ನಾನು ಇಲ್ಲಿ ನಿಮ್ಗಳಿಗೆ ಇದನ್ನು ಏನಪ್ಪ ಅಂದ್ರೆ ತಲುಪಿಸ್ತಾ ಇದ್ದೀನಿ. ಏನಂತಂದರೆ, ಇಲ್ಲಿ ಈಗ ಆಗಲೇ ಎಲ್ಲ ಒಂದು ಜಿಲ್ಲೆಗಳಲ್ಲಿ ನಾವು ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ, ಅದಕ್ಕೆ ನೀವು ಅಟೆಂಡ್ ಆಗ್ರಿ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ ಅಷ್ಟೇ ಅವರು, ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗ್ಬೋದು ಅಂತೇಳಿ. ಅದಕ್ಕೆ ಸಂಬಂಧಿಸಿದ ಒಂದು ವಿದ್ಯಾರ್ಥಿ ನೋಡ್ರಿ, ಇಲ್ಲಿ ಏನು ಕಾಮೆಂಟ್ ಕೇಳಿದಾನಂತಂದರೆ, ಸರ್ ನೋಡಿ, ಕಡ್ಡಾಯವಾಗಿ ಹಾಜರಾಗಲೇಬೇಕೆ ಅಥವಾ ಪೋಷಕರು ಮಾತ್ರ ಹಾಜರಾಗಬಹುದೇ ತಿಳಿಸಿ ಅಂತ ಇವರು ಕಾಮೆಂಟನ್ನು ಹಾಕಿದ್ದಾರೆ. ನಾವು ಕಂಪಲ್ಸರಿ ಹಾಜರಾಗಬೇಕಾ, ಕಡ್ಡಾಯ ಇದೆಯಾ ಅಂತೇಳಿ. ಅದಕ್ಕೆ ಏನು ಮಾಡಿದ್ರು ಕೆಇದವರು ರಿಪ್ಲೈ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಕಡ್ಡಾಯ ಖಚಿತ ಖಂಡಿತ ಕಡ್ಡಾಯ ಇಲ್ಲ, ಆದರೆ ನಿಮ್ಮ ಅನುಮಾನಗಳಿಗೆ ಉತ್ತರ ಸಿಗುತ್ತದೆ ಎನ್ನುವ ಕಾರಣಕ್ಕೆ ಈ ರೀತಿಯ ಕಾರ್ಯಾಗಾರ ಆಯೋಜಿಸಲಾಗಿದೆ. ಅಂದರೆ ಇಲ್ಲೇನು ಕಡ್ಡಾಯ ಗಿಡ್ಡಾಯ ಏನಿಲ್ಲ, ನಿಮ್ಮಲ್ಲಿ ಅನುಮಾನಗಳದ ನೋಡ್ರಿ, ಭಾಳ ಡೌಟ್ ಅದಾವು, ಹೌದಾ? ಆ ಒಂದು ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೋಬೇಕಂತಂದರೆ ಈ ಒಂದು ಕಾರ್ಯಾಗಾರ ಇದೆ, ನೀವು ಅಟೆಂಡ್ ಆಗ್ಬೋದು. ರೂಲ್ಸ್ ಇಲ್ಲ, ಕಡ್ಡಾಯ ನೀವು ಜಾಯ್ನ್ ಆಗಬೇಕಂತಂದು ಕಂಡೀಷನ್ ಇಲ್ಲ, ನಿಮ್ಮ ಇಷ್ಟ ಅನ್ನೋ ರೀತಿಯಲ್ಲಿ ಇವರು ಮಾಹಿತಿ ಕೊಟ್ಟಿರುವಂಥದ್ದು. ಸೊ ಇದು ಕೆ ಇದಿಂದ ಅಪ್ಡೇಟ್ ಆಗಿರುವಂಥದ್ದು. ಇವಾಗ ನೋಡಿ, ನಿಮ್ಮ ಇಷ್ಟ, ನೀವು ಹೋಗ್ಬೋದು ಬಿಡ್ಬೋದು, ಇದರಿಂದ ಏನೂ ನಿಮಗೆ ತೊಂದರೆ ಇಲ್ಲ.